ನಾವು ಕೂಡ ನಿರ್ಮಾಲ್ಯದ ಬಗ್ಗೆ ಅಂದರೆ ಈಗ ಲಕ್ಷ ತುಳಸಿ ಅರ್ಚನೆ ಆದ ನಂತರದಲ್ಲಿ ಅದು ವ್ಯವಸ್ಥೆ. ಇವತ್ತಾಗಿ ಅಲಂಕಾರ ಆಯಿತು, ದೇವರಿಗೆ ತುಳಸಿ ಅಲಂಕಾರ, ನೆಕ್ಸ್ಟ್ ಮರುದಿನದ ವ್ಯವಸ್ಥೆ ಹೇಗೆ, ಇದ್ರ ಬಗ್ಗೆ ಜಾಗ್ರತೆ ಬೇಕು. ಉಡುಪಿಯಲ್ಲಿ ಕೋಟಿ ತುಳಸಿಯ ಲಕ್ಷ್ಮೀ ದಿನ ಲಕ್ಷ್ಯ ಮಾಡುವಾಗ ಆಯುರ್ವೇದದ ಶಾಲೆಯಿಂದ ಬಂದು ತಗೊಂಡು ಹೋಗ್ತಾ ಇದ್ರು ಅಂತ ವ್ಯವಸ್ಥೆ ಇತ್ತು. ದೇವರ ನಿರ್ಮಾಲ್ಯ ಒಂದು ಯಾವುದು ಮರದ ಬುಡಕ್ಕೆ ಹಾಕುವ ವ್ಯವಸ್ಥೆಯನ್ನಾದರೂ ಮಾಡಿಕೊಳ್ಬೇಕು. ಯಾಕೆ ಅದಕ್ಕೆ ಅದರದ್ದೇ ಆದ ಪಾವಿತ್ರತೆ ಇರೋದ್ರಿಂದ ಮಾಡಿ ಅಪರಾಧ ಮಾಡಿಕೊಂಡು ಹಾಗೆ ಮಾಡದೇ ಇರೋದು ಒಳ್ಳೆಯದು. ನಮಗೆ ನಿರ್ಮಾಲ್ಯ ವಿಸರ್ಜನೆ ವ್ಯವಸ್ಥೆ ಸರಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಆದರೆ ಅಷ್ಟು ಹೂ ಬೇಡ, ಅಷ್ಟು ತುಳಸಿ ಬೇಡ, ಇದು ಒಳ್ಳೆಯದು. ಯಾಕೆ ಲಕ್ಷ್ಮಿಗೆ ಅವಮಾನ ಮಾಡಿ ಮತ್ತೆ ಅವರ ಅವಕೃಪೆಗೆ ಪಾತ್ರರಾಗುವುದಕ್ಕಿಂತ ಎಷ್ಟು ಬೇಕು ಇಷ್ಟು ಸಾಕು, ಈ ರೀತಿಯಾಗಿ ಚಿಂತನೆ ಮಾಡ್ಬೋದೇನೋ. ಹಾಗಾಗಿ ಈ ನಿರ್ಮಾಲ್ಯ ವಿಸರ್ಜನೆ ವಿಶೇಷವಾಗಿ ಇನ್ನು ಮುದ್ರೆಗಳನ್ನು ವಿಶೇಷವಾಗಿ ತೋರಿಸ್ಬೇಕು ಅಂತ ಸಪ್ತಮುದ್ರಾ ಪ್ರದರ್ಶ್ಯ ಅಂತ ಇದೆ, 7 ಮುದ್ರೆಗಳು ಅಂತ. ಈ ಮುದ್ರೆಗಳೆಲ್ಲ ಎಲ್ಲೋ ಸ್ವಲ್ಪ ಸರಿಯಾಗಿ ಪೂಜೆ ಪಾಠ ಆಗಿದ್ರೆ ಮಾತ್ರ ಗೊತ್ತಿರ್ತದೆ, ಇಲ್ಲಾಂದರೆ ನಮ್ಗೆ ಗೊತ್ತೇ ಇರೋದಿಲ್ಲ. ದೇವರ ನೈವೇದ್ಯಕ್ಕೆ ನಿರ್ವಿಷೀಕರಣಾರ್ಥಂ ತಾರ್ಕ್ಷ್ಯ ಮುದ್ರೆಂ ಅಲ್ವಾ, ಮುದ್ರೆ ತೋರಿಸ್ಬೇಕಂತೆ. ಅಲ್ಲ ಅಲ್ಲ, ಹೀಗೆ ಇದು ತಾರ್ಕ್ಷ್ಯ ಮುದ್ರೆ ಅಂತ, ಗರುಡ ಅಂತ ಇದು. ತಾರ್ಕ್ಷ್ಯ ಅಂದರೆ ಗರುಡ, ಆ ವಿಷವನ್ನು ಪರಿಹಾರ ಮಾಡುವಂಥ ಮುದ್ರೆ ಅಂತ. ಅಮೃತ ಸರೋವರಾರ್ಥಂ ಧೇನು ಮುದ್ರಂ, ಇದು ಗೋವಿನ ಕೆಚ್ಚಲು, ಆ ಚಿಂತನೆ ಧೇನು ಮುದ್ರೆ. ಈ ರೀತಿಯಾಗಿ ಸಂರಕ್ಷಣಾರ್ಥಂ ಚಕ್ರಮುದ್ರ, ಸಂರಕ್ಷಣೆಗಾಗಿ ಚಕ್ರಮುದ್ರ ಪ್ರದರ್ಶನ ಮಾಡಬೇಕು. ಪವಿತ್ರೀಕರಣಾರ್ಥಂ ಶಂಖಮುದ್ರ, ಶುದ್ಧವಾಗಲಿ ಪದಾರ್ಥ ಶುದ್ಧ ಆಗಲಿ ಶಂಖಮುದ್ರ. ಇನ್ನು ಸಂರಕ್ಷಣಾರ್ಥಂ ಗದಾಮುದ್ರ, ಸಂರಕ್ಷಣೆಯಾಗಿ ಗದಾಮುದ್ರ. ಸುಲಭ ಇದೆ, ಬಹಳ ಸುಲಭ ಆಗ್ತದೆ ಆಗ್ತದೆ ಅಲ್ಲ, ಮಾಡೋ ರೀತಿಯಲ್ಲಿ ಮಾಡ್ತಾ ಬಂದರೆ ಎಲ್ಲವೂ ಹೌದು ಆಗ್ತದೆ, ಇಲ್ಲ ಅಭ್ಯಾಸ ಮಾಡಿಕೊಂಡ್ರೆ. ಮತ್ತೆ ಪದ್ಮಮುದ್ರ, ಲಕ್ಷ್ಮೀ ನಿವಾಸ ಸಿದ್ಧ್ಯರ್ಥಂ ಪದ್ಮಮುದ್ರ, ಪದ್ಮ ಎಲ್ಲ ಯಾವುದು ಕಷ್ಟ ಇಲ್ಲ. ಮತ್ತೆ ನಮ್ಮ ಈ ಒಂದು ಪ್ರಾಂತ್ಯದಲ್ಲಿ ವಿಶೇಷವಾಗಿ ಸ್ಮಾರ್ತರಲ್ಲಿ ಗಾಯತ್ರಿ ಜಪ ಮಾಡುವಾಗ 24 ಮುದ್ರೆ ಪ್ರದರ್ಶನ ಮಾಡಬೇಕು ಅಂತಿದೆ, ಅದು ಶಾಸ್ತ್ರದಲ್ಲಿ ಇದೆ ವಿಚಾರ. ಅದು ಗಾಯತ್ರಿ ಜಪ ಮಾಡುವಾಗ ಮುದ್ರೆಗಳು, ಭಗವಂತನ ದಶಾವತಾರ ಹೀಗೆ ಹೀಗೆ ಅಂತೆಲ್ಲ ಮಾಡಿ ಮಾಡ್ತಾರೆ ಅವರು. ಆ ಮುದ್ರೆಗಳ ಪ್ರದರ್ಶನವೂ ಮಾಡಿ ಮಾಡಬೇಕು ಅಂತಲೂ ಇದೆ, ಸ್ಮೃತಿಗಳಲ್ಲಿ ವಾಕ್ಯಗಳಿದೆ. ಇದೆಲ್ಲ ಏನು ಮುದ್ರೆ ಇದೆಲ್ಲ ಹೇಳಿಕೊಟ್ಟಿಲ್ಲ, ಎಲ್ಲ ಕಲೀಲಿಲ್ಲ, ಹಾಗಾಗಿ ಬಿಟ್ಟು ಹೋಗಿರುವಂಥದ್ದು ಇದೆಲ್ಲ. ಇದರಲ್ಲಿ 7 ಮುದ್ರೆಗಳನ್ನು ವಿಶೇಷವಾಗಿ ನಾವು ತೋರಿಸ್ಬೇಕಂತ ಶಾಸ್ತ್ರದ ತಿಳಿಸಿಕೊಡ್ತಾರೆ. ಇನ್ನು ಆಹ್ವಾನ ದೇವರನ್ನ ಕರಿಬೇಕೆ.
ಹೃದಯಸ್ಥ ಯಾ ಹರೇ ಮೂರ್ತಿ ಜೀವೋ ಯತ್ ಪ್ರತಿಬಿಂಬಕಃ ಯದ್ವಶೇ ವರ್ತತೆ ಜೀವ ಸಾತು ಜೀವಕಲಾ ಸ್ಮೃತ. ದೇವರಲ್ಲಿ ಪ್ರತಿಮೆ ನಮ್ಮಲ್ಲಿ ಇದ್ದಾಗ ನಮ್ಮ ಹೃದಯದಲ್ಲಿರುವಂಥ ದೇವರ ನಮ್ಮ ಬಿಂಬರೂಪಿ ಭಗವಂತನನ್ನು ಕರೆದು ಆ ಪ್ರತಿಮೆಯಲ್ಲಿರುವ ಸನ್ನಿಯ ಜೊತೆಗೆ ಒಟ್ಟಿಗೆ ಇರಿಸಿ ಚಿಂತನೆ ಪೂಜೆ ಮಾಡುವಂಥದ್ದು. ಹಾಗಾಗಿ ಹೃದಯಸ್ಥ ಯಾ ಹರೇ ಮೂರ್ತಿ, ನಮ್ಮ ಹೃದಯದಲ್ಲಿರುವ ಭಗವಂತನ ಯಾವ ಮೂರ್ತಿ ಇದೆ, ಜೀವ ಯತ್ ಪ್ರತಿಬಿಂಬಕ, ಆ ದೇವರ ಪ್ರತಿಬಿಂಬ ನಮ್ಮ ಜೀವ. ಹಾಗಾಗಿ ಯದ್ವಶೇ ವರ್ತತೆ ಜೀವ, ಅವನ ವಶ ನಮ್ಮ ಜೀವ ಯಾವಾಗಲೂ, ಸಾತು ಜೀವಕಲಾ ಸ್ಮೃತ. ಹಾಗಾಗಿ ಜೀವಕಲಾ ಅಂತ ಹೇಳುವಂಥದ್ದು. ಯಾಗಾವಸಾನ ಪರ್ಯಂತಂ ಅತ್ರ ಸ್ಥಿತ್ವಾ ಜನಾರ್ದನ ಭಕ್ತಸ್ಯ ಮಮ ಪೂಜಾಂ ತ್ವಂ ಗೃಹೀತ್ವಾ ಪಾಹಿ ಮಾಂ ವಿಭೋ. ಯಾಗಾವಸಾನ, ಈ ಪೂಜೆ ಅನ್ನುವಂಥದ್ದೇ ಯಾಗ ಯಜ್ಞ ಇದೆಲ್ಲ ಪೂಜಾ ಯಜ್ಞ, ಈ ಯಜ್ಞ ಮುಗಿಯೋ ತನಕ ಯಾಗಾವಸಾನ ಪರ್ಯಂತಂ ಅತ್ರ ಸ್ಥಿತ್ವ ಜನಾರ್ದನ, ಇಲ್ಲಿ ನಿಂತು ಭಕ್ತಸ್ಯ ಮಮ ಪೂಜಾಂ ತ್ವಂ ಗೃಹೀತ್ವ ಪಾಹಿ ಮಾಂ ವಿಭೋ, ಇಲ್ಲಿ ನಿಂತು ನನ್ನ ಪೂಜೆಯನ್ನು ಸ್ವೀಕಾರ ಮಾಡಿ ಪಾಹಿ, ನನ್ನನ್ನು ರಕ್ಷಿಸು ಎಂಬುದು ಪ್ರಾರ್ಥನೆ. ಸಾನ್ನಿಧ್ಯಂ ಕುರು ದೇವೇಶ, ಇಲ್ಲಿನ ಸಾನ್ನಿಧ್ಯ ವಿಶೇಷವಾಗಿ ಬರಲಿ. ಸರ್ವ ಸಂಪತ್ಕರೋ ಮಮ, ಎಲ್ಲ ಸಂಪತ್ತನ್ನು ಬರುವಂತಾಗಲಿ. ವಿಭೋ ಸಕಲ ಲೋಕೇಶ ವಿಷ್ಣೋ ಜಿಷ್ಣೋ ಹರೇ ಪ್ರಭು, ಇದೆಲ್ಲ ವಿಶೇಷವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡುವಂಥದ್ದು. ಆವಾಹಿತೋಭವ, ಸಮ್ಮುಖೋಭವ, ಸಂತುಷ್ಟೋಭವ, ಪ್ರಸನ್ನೋಭವ, ವರದೋಭವ, ಶಾಂತೋಭವ, ಈ ರೀತಿಯಾಗಿ ಮುದ್ರೆಗಳನ್ನು ಪ್ರದರ್ಶನ ಮಾಡಿ ಅವಗುಂಟೋಭವ ಅಂತ ಎಲ್ಲ ಪ್ರಾರ್ಥನೆ ಮಾಡುವಂಥ ಮುದ್ರೆಗಳ ಪ್ರದರ್ಶನವನ್ನು ಮಾಡಿ ಮತ್ತೆ ಅಭಿಷೇಕಾದಿಗಳನ್ನು ಮಾಡಬೇಕು ಅಂತ ತಿಳಿಸಿಕೊಡ್ತಾರೆ. ಇನ್ನು ಧೂಪದೀಪವನ್ನು ಮಾಡಬೇಕು ಅಂತ ಇದೆಯಲ್ಲ, ಧೂಪಕಾಲೇ ಹರೇರ್ವಕ್ತ್ರಂ ಧೂಪಧೂಮ್ರಂ ಸುಖಾವಹಂ ಚಾರುಹಾಸಂ ಪಶ್ಯತಸ್ಯ ಪುಣ್ಯಸ್ಯಾಂತು ನ ವಿದ್ಯತೆ. ಧೂಪಕಾಲದಲ್ಲಿ ಧೂಪ ಮಾಡಿದ ಆ ಏನು ಧೂಮ ಇದೆ, ಹೊಗೆ, ಅದರಲ್ಲಿ ಭಗವಂತನ ವಕ್ರ ಮುಖವನ್ನು ನೋಡುವಂಥದ್ದು. ಚಾರುಹಾಸಂ ಪಶ್ಯ, ಮಂದಸ್ಮಿತನಾದ ಭಗವಂತ, ಆ ಭಗವಂತನ ಮುಖವನ್ನು ನೋಡಿದರೆ ಆ ಪುಣ್ಯಕ್ಕೆ ಕೊನೆ ಇಲ್ಲ ಅಂತೆ, ವಿಶೇಷವಾದ ಪುಣ್ಯ ಲಭ್ಯವಾಗ್ತದೆ ಧೂಪದಲ್ಲಿ ಭಗವಂತನ ಆ ನೋಡುವ ಬಗೆಯಿಂದ ಅಂತ. ಆಪಾದ ಮೌಲಿ ಪರ್ಯಂತಂ ಪ್ರಾದಕ್ಷಿಣ್ಯಂ ತ್ರಿರರ್ಥಕಂ ಬ್ರಾಹ್ಮ್ಯಂ ಪ್ರದರ್ಶ ದೇವಾಯ ದೀಪಂ ನಿರ್ವಾಪಯೇ ತತಃ. ಮತ್ತೆ ಧೂಪ ಆದ ಮೇಲೆ ದೀಪ ಮಾಡಬೇಕು, ದೀಪವನ್ನು ಪ್ರದಕ್ಷಿಣಾ ಕಾರ್ಯ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದ ಮೇಲೆ ನಾವೇ ತೆಗಿಬೇಕಂತೆ. ಧೂಪವನ್ನು ನೀರಿಗೆ ಹಾಕ್ತೇವೆ, ದೀಪವನ್ನು ಆರಿಸಬೇಕು, ನಿರ್ವಾಪಯ ನಾವು ಶಾಂತ ಮಾಡಬೇಕು. ಇಲ್ಲ ಹಾಗೆ ಇರಲಿ ಉರಿಲಿ, ಇಲ್ಲ. ನಿರ್ವಾಪಿತಾನಾಂ ದೀಪಾನಾಂ ಧೂಪಂ ಜಿಘ್ನಂತಿ ದೇವತಾಃ. ನಾವು ಅದನ್ನು ಶಾಂತ ಮಾಡಿದ ದೀಪದಿಂದ ಏನು ಹೊಗೆ ಬರ್ತದೆ, ಈ ಹೊಗೆಯನ್ನು ದೇವತೆಗಳು ಸ್ವೀಕಾರ ಮಾಡಿ ಧೂಪಂ ಜಿಘ್ನಂತಿ, ಅದು ಸ್ವಾದ ತಗೊಳ್ತಾರಂತೆ. ಸ್ವಯಂ ನಿರ್ವಾಪಿತಾನಾಂ ತು ಧೂಪಂ ಜಿಘ್ನಂತಿ ರಾಕ್ಷ, ತನ್ನಷ್ಟಕ್ಕೆ ತಾನೇ ಆ ದೀಪ ಆರಿ ಹೋದರೆ ಅದರ ಧೂಪವನ್ನು ರಾಕ್ಷಸರು ಸ್ವೀಕಾರ ಮಾಡ್ತಾನಂತೆ. ಧೂಪ ದೀಪದಲ್ಲಿ ತೊಂದರೆ ಇಲ್ಲ, ಇಲ್ಲ, ಆ ದೀಪವನ್ನು ಶಾಂತ ಮಾಡಬೇಕು. ಕೆಲವರು ತಾವೇ ಹೀಗೆ ಆರಿಸ್ತಾರೆ, ಅಥವಾ ಕೈ ಪಾತ್ರೆಗೆ ನೀರಿನ ಪಾತ್ರೆ ಇಟ್ಕೊಂಡು ಅದಕ್ಕೆ ಹಾಕೊಂಡು ಬಿಡುವಂಥ ಕ್ರಮ ಎರಡೂ ಇದೆ. ದೀಪವನ್ನು ತಾವೇ ಆರಿಸುವಂಥದ್ದು, ಇಲ್ಲ ನೀರಿಗೆ ಹಾಕುವ ಮೂಲಕ ಶಾಂತ ಮಾಡುವಂಥದ್ದು, ಈ ರೀತಿಯಾಗಿ ಮಾಡಬೇಕಂತ. ತಸ್ಮಾ ನಿರ್ವಾಪಯೇ ದೇವಂ ವಧ್ಯೈ ರಕ್ಷ ರಕ್ಷ ಕ್ಷಯಾಯ ಚ. ಹಾಗಾಗಿ ಆ ದೀಪವನ್ನು ಅವರು ಆಗ್ರಹಣ ಮಾಡ್ತಾರೆ ಅಂದರೆ ರಕ್ಕಸರಿಗೆ ಶಕ್ತಿ ಜಾಸ್ತಿ ಆಗ್ತದೆ. ದೀಪದ ಧೂಪವನ್ನು ರಾಕ್ಷಸರು ಸ್ವೀಕಾರ ಮಾಡಿ ಅವರ ಶಕ್ತಿ ಜಾಸ್ತಿ ಆಗಿ, ಹಾಗಾಗಿ ಅವರ ಶಕ್ತಿ ಕಡಿಮೆ ಆಗುವಲ್ಲಿ ಎಂಬ ದೃಷ್ಟಿಯಿಂದ ದೀಪದ ನಾವೇ ಆರಿಸಬೇಕು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಮುಂದೆ ದೇವಾಯ ನೈವೇದ್ಯಂ ಸಮರ್ಪಯಿತ್ವ, ಅದು ದೇವರ ಮೂಲಮಂತ್ರವನ್ನು ಜಪಿಸುತ್ತಾ ದೇವರ ನೈವೇದ್ಯ ಚಿಂತನೆ ಪ್ರಕರಣ ಮತ್ತೊಂದು ಎಲ್ಲ ಆದ ಮೇಲೆ ಆರತಿ ಮಾಡಬೇಕಂತೆ. ಆರತಿಯಾಗ ಕೊನೆ ಆರತಿಯಲ್ಲಿ ವಿಷ್ಣುವಿನ ಮುಖ ನೋಡುವಾಗ ಕೋಟಯೋ ಬ್ರಹ್ಮಹತ್ಯಾನಾಂ ತಸ್ಯ ಅಯುತ ಅಯುತ ಕೋಟಯ ದಹತ್ಯಾಲೋಕ ಮಾತ್ರೇಣ ವಿಷ್ಣು ಸ್ಮಾರಾರ್ತಿಕ ಮುಖಂ. ದೇವರಿಗೆ ಆರತಿ ಮಾಡುವಾಗ ದೇವರ ಮುಖವನ್ನು ನೋಡಿದರೆ ಎಷ್ಟು ಲಾಭ ಅಂದರೆ 1 ಕೋಟಿ ಬ್ರಹ್ಮಹತ್ಯೆ ಅಲ್ಲ, ಅದರ ಮುಂದೆ ಅಯುತ ಅಯುತ ಕೋಟ, ಇನ್ನು 10,000 ಸಾವಿರ ಸಂಖ್ಯೆಯನ್ನು ಬೆಳೆಸ್ತಾ ಹೋದರೆ ಎಷ್ಟಾಗಬಹುದು ಅಷ್ಟು ಬ್ರಹ್ಮಹತ್ಯೆ ದೋಷ ದೇವರಿಗೆ ಆರತಿ ಮಾಡುವಾಗ ದೇವರ ಮುಖವನ್ನು ಆ ಕೃಪೆಯಿಂದ ನೋಡುತ್ತಾ ಇರುವ ಅಯತಾಭ್ಯಾಂ ವಿಶಾಲಾಭ್ಯಾಂ ಶೀತಲಾಭ್ಯಾಂ ಕೃಪಾನಿಧಿ ಅಂತ ಆರಂಭದಲ್ಲಿ ಹೇಳುತ್ತೇವೆ. ವಿಶಾಲವಾದ ಕಣ್ಣು, ಅಯತಾಭ್ಯಾಂ ವಿಶಾಲ, ಶೀತಲ ಅದು ಪೂರ್ಣವಾಗಿದೆ, ಒಳಗೆ ಶುಷ್ಕವಾಗಿಲ್ಲ, ಮತ್ತೆ ಕರುಣೆಯಿಂದ ನಮ್ಮನ್ನು ಅನುಗ್ರಹ ಮಾಡಬೇಕು ಅಂತ ಇರುವಂಥ ಭಗವಂತ. ಈ ಚಿಂತನೆಯ ಜೊತೆಗೆ ಭಗವಂತನ ಮುಖಕಮಲವನ್ನು ನಾವು ವೀಕ್ಷಿಸಿದಾಗ ಅದಕ್ಕೆ ಇಷ್ಟು ಪುಣ್ಯ ಇದೆ. ಸ್ವಾರಾರ್ಥಿಕಂ ಮುಖಂ, ವಿಶೇಷವಾಗಿ ಆ ದಹತಿ ಆಲೋಕ ಮಾತ್ರೇಣ ದೇವರ ಮುಖವನ್ನು ನೋಡುವುದರಿಂದಲೇ ಇಷ್ಟು ದೊಡ್ಡ ಲಾಭ. ಅಂದರೆ ಬ್ರಹ್ಮಹತ್ಯೆ ದೋಷಗಳೆಲ್ಲವೂ, ಬ್ರಹ್ಮಹತ್ಯೆ ಅಂದರೆ ನಮಗೆ ಸಮಸ್ಯೆ ಕಾಡ್ತದೆ, ಎಷ್ಟು ದೊಡ್ಡ ದೋಷಪ್ಪ ಅಂತ. ಆದರೆ ಎಷ್ಟು ದೊಡ್ಡ ಪರಿಹಾರ ಮಾರ್ಗ ತೋರಿಸಿಕೊಟ್ಟಿದ್ದಾರೆ. ಆರತಿ ಮಾಡುವಾಗ ಅಭಕ್ತಿಯಿಂದ ದೇವರ ದರ್ಶನ ಮಾಡಿ, ಮುಖಕಮಲ ದರ್ಶನ ಮಾಡಿದರೆ ಅಲ್ವಾ, ಸಿಟ್ಟು ಮಾಡಿಕೊಂಡು ಎಲ್ಲೋ ತಲೆ ಇಟ್ಕೊಂಡು ಹೀಗಲ್ಲ, ಒಟ್ಟಿನಲ್ಲಿ ದೇವರ ಮುಖ ನೋಡುವಾಗ. ಮುಂದೆ ವೈಶ್ವದೇವಂ ಅಂತ ಹೇಳಿದ್ದಾರೆ. ಇದು ನಮ್ಮಲ್ಲಿ ಆ ಪುಸ್ತಕದಲ್ಲಿ 70ನೇ ಪೇಜು. ಇವತ್ತು ಅದರಲ್ಲಿರುವ ಪ್ರಮಾಣಗಳನ್ನು ಮಾತ್ರ ನೋಡುವಂಥದ್ದು. ವೈಶ್ವದೇವಂ ನೈವೇದ್ಯ ನಂತರದಲ್ಲಿ ವೈಶ್ವದೇವವನ್ನು ಮಾಡಿ ಅನುಯಾಗವನ್ನು ಮಾಡಬೇಕು.
ಯಾಕೆ ಮಾಡಬೇಕು? ವೈಶ್ವದೇವ ಗೃಹಸ್ಥರ ಕರ್ತವ್ಯ ಇದು, ಮಾಡಲೇಬೇಕು. ಉಪಾಸನೆ ಎನ್ನುವಂಥದ್ದು ಅವರಿಗೆ ವಿಹಿತವಾದದ್ದು, ಮಾಡಲೇಬೇಕಾದದ್ದು. ವೈಶ್ವದೇವಸ್ತು ಕರ್ತವ್ಯೋ ದೇವಯಜ್ಞ ಸವೈ ಸ್ಮೃತಃ. ದೇವಯಜ್ಞ ಯಾವುದು ಅಂದರೆ ವೈಶ್ವದೇವವೇ, ಪ್ರತ್ಯೇಕ ಆಗಿಲ್ಲ. ಹಾಗೆ ಅಧ್ಯಾಪನಂ ಬ್ರಹ್ಮಯಜ್ಞ, ಅಧ್ಯಾಪನ ಮಾಡುವಂಥದ್ದು ಬ್ರಹ್ಮಯಜ್ಞ. ಪಿತೃಯಜ್ಞಸ್ತು ತರ್ಪಣಂ, ಪಿತೃಯಜ್ಞನ ತರ್ಪಣವನ್ನು ಕೊಡುವಂಥದ್ದು. ಹೋಮೋ ದೈವೋ ಬಲಿರ್ಭೂತೋ ನೃಯಜ್ಞೋ ಅತಿಥಿ ಪೂಜನಂ. ಇನ್ನು ಹೋಮ ದೈವ ಹೋಮಾದಿಗಳನ್ನು ಮಾಡುವಂಥದ್ದು, ಬಲಿಹರಣ ಅನ್ನುವಂಥದ್ದು, ಇದು ಭೂತಯಜ್ಞ. ನೃಯಜ್ಞ ಅಂದರೆ ಅತಿಥಿ ಸರ್ಕಾರ ಎನ್ನುವಂಥದ್ದು ನೃಯಜ್ಞ, ಅಂದರೆ ಮನುಷ್ಯರ ಯಜ್ಞ ಅನ್ನುವಂಥದ್ದು. ಹೀಗೆ 5 ಬಗೆಯ ಯಜ್ಞಗಳಿದೆ ನಮಗೆ ವಿಹಿತವಾದದ್ದು. ಹಾಗಾಗಿ ದೇವಯಜ್ಞ ರೂಪವಾದಂಥ ವೈಶ್ವದೇವವನ್ನು ಮಾಡಲೇಬೇಕು ಅನ್ನುವ ವಿಧಿ ಇದೆ. ಅಕೃತ್ವಾ ವೈಶ್ವದೇವಂತೂ ಭುಂಕ್ತೇನ್ನಂ ಯೋ ದ್ವಿಜಾಧಮಃ ಸಮೂಢೋ ನಿರಯಂ ಯಾತಿ ಕಾಲಸೂತ್ರ ಅವಾಕ್ಷಿರಃ. ಕಾಲಸೂತ್ರ ನರಕಕ್ಕೆ ಹೋಗ್ತಾರಂತೆ ವೈಶ್ವದೇವವನ್ನು ಮಾಡದೆ ಅನ್ನವನ್ನು ಊಟ ಮಾಡಿದರೆ ಇಂಥ ನರಕ ಆಗ್ತದೆ ಅಂತ ತಿಳಿಸಿಕೊಡ್ತಾರೆ. ಅಷ್ಟು ಪ್ರಾಶಸ್ತ್ಯ ವೈಶ್ವದೇವಕ್ಕಿದೆ. ಯಸ್ಮಿನ್ನಗ್ನೋ ಪಚೇದನ್ನಂ ತಸ್ಮಿನ್ ಹೋಮೋ ವಿಧೀಯತೆ ಲೌಕಿಕಾಗ್ನೋ ಪಚೇದನ್ನಂ ವೈಶ್ವದೇವಪಿ ಲೌಕಿಕೆ. ಯಾವ ಅಗ್ನಿಯಲ್ಲಿ ನೈವೇದ್ಯ ತಯಾರು ಮಾಡ್ತೇವೋ ಅದೇ ಅಗ್ನಿಯಲ್ಲಿ, ಅಲ್ಲ ನಾವು ಗ್ಯಾಸಲ್ಲಿ ಮಾಡ್ತೇವೆ ಅಂತ ಬಂದರೆ ಇಲ್ಲ, ಇದು ಕಟ್ಟಿಗೆ ಇಂಥ ವ್ಯವಸ್ಥೆ ಇರುವಂಥದ್ದು, ಅದರಲ್ಲೇ ಮಾಡಬೇಕು ಅಂತ. ಇನ್ನು ಅದಕ್ಕೂ ಆಲೋಚನೆ ಮಾಡಬೇಕಿನ್ನು ಇದೆಯಾ?
ಇದೆ ಇದೆ. ಅಗ್ನಿ ಲಕ್ಷಣವನ್ನು ಹೇಳ್ತಾರೆ.
ಅಲ್ಲ, ಆಗಲ್ಲ. ನಮ್ಮಲ್ಲಿ ಈಗ ಕಟ್ಟಿಗೆ ಒಲೆ ಇಲ್ಲ, ಇದ್ದಿಲ್ ಒಲೆ ಇಲ್ಲ, ನಾವು ಮಾಡೋದು ಗ್ಯಾಸಲ್ಲೇ, ದೇವರಿಗೆ ಅದೇ ಸಮರ್ಪಣೆ ಮಾಡ್ತೇವೆ. ಹಾಗೆ ಮಾಡುವ ವೈಶ್ವದೇವ ಮಾಡೋದು ಹೇಗೆ?
ಅವ್ರು ನೀರಲ್ಲಿ ಮಾಡ್ಕೋಬೇಕಷ್ಟೆ.
ನೀರಲ್ಲೇ ಮಾಡಬೇಕಷ್ಟೆ. ಅವಕಾಶ ಇಲ್ಲ ಅಂತ ಆದಾಗ ನಚುಲ್ಯಾಂ ನಾಯಸೇ ಪಾತ್ರೆ ನಭುವೋ ನಚಕರ್ಪರೆ ವೈಶ್ವದೇವಂ ಪ್ರಕೂರ್ವೀತ ಕುಂಡೇವ ಸ್ಥಂಡಿಲೇಪಿವ. ಇಂತಿಂಥ ಜಾಗದಲ್ಲಿ ಮಾಡಬಾರ್ದು. ಒಲೆಯಲ್ಲಿ, ಕಬ್ಬಿಣದ ಪಾತ್ರೆಯಲ್ಲಿ, ಭೂಮಿಯಲ್ಲಿ, ಮಣ್ಣಿನ ಕಪಾಲದಲ್ಲಿ ವೈಶ್ವದೇವ ಮಾಡಬಾರದು. ಕುಂಡ ಅಥವಾ ಸ್ಥಂಡಿದಲ್ಲಿ ಮಾಡಬೇಕು ಅನ್ನುವ ವಿಧಿಯನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅನಿಯಾಗೆ ಹೆಶಕ್ತಶ್ಚೇತ್ ಷಡಾಜ್ಯಾಹುತಿರ್ ಹುನೇತ್ ಕ್ರಮೇಣ ಪೌರುಷಂ ಸೂಕ್ತಂ ವ್ಯಾಹೃತಿಭಿ ಸಮನ್ವಿತಂ. ಅನುಯಾಗ ಮಾಡುವಂಥ ಕ್ರಮ ಇದೆ, ನಮ್ಗೆ ಗೊತ್ತಿಲ್ಲ ಮಾಡಲಿಕ್ಕೆ, ಏನು ಮಾಡ್ಬೋದು? ಪುರುಷ ಸೂಕ್ತದಿಂದ ಆಜ್ಯಾಹುತಿಯನ್ನು ಕೊಟ್ಟರೆ, 16 ಆಹುತಿಯನ್ನು ಕೊಟ್ಟರೆ ವೈಶ್ವ ವ್ಯಾಹೃತಿ ಹೋಮ ಮಾಡಬೇಕು. ವ್ಯಾಹೃತಿ ಕೊಟ್ಟು ವ್ಯಾಹೃತಿ ಹೋಮ ಮಾಡಬೇಕು. ಭೂಹು ಭುವಃ ಸ್ವಃ ಭೂರ್ಭುವ ಸ್ವಃ ಅಂತ ವ್ಯಾಹೃತಿಗಳು, ಇದರಿಂದ ಹೋಮ ಮಾಡಬೇಕು ಅಂತ. ವಿಷ್ಣಾಹುತಿಂ ಸಮುತ್ಸೃಜ್ಯ ವೈಶ್ವದೇವಂ ಕರೋತಿ ಯಃ ದೇವತಾ ತನ್ನ ಗೃಹ್ಣಂತಿ ತಸ್ಯ ಯಜ್ಞ ನಿರರ್ಥಕಃ. ವ್ಯಾಹೃತಿಯನ್ನು ಕೊಡದೇ ಇದ್ದರೆ, ವ್ಯಾಹೃತಿ ಮಂತ್ರದಿಂದ ಭಗವಂತನಿಗೆ ಆಹುತಿ ಕೊಡದಿದ್ದರೆ ವೈಶ್ವದೇವ ವ್ಯರ್ಥವಾಗ್ತದೆ, ದೇವತೆಗಳು ಸ್ವೀಕಾರ ಮಾಡುವುದಿಲ್ಲ ಅಂತ. ನಮಗೆ ವೈಶ್ವದೇವ ಅಂತ ಗೊತ್ತಿಲ್ಲ, ಆದರೆ ಅದರ ಮಹತ್ವ ತಿಳಿದುಕೊಳ್ಳೋಣ. ನಾಳೆ ದಿನ ನಾಳೆ ಅಂದರೆ ನಾಳೆಯಲ್ಲ, ಕಾಲ ಇದೆ. ಯಾವಾಗಲೂ ಮನಸ್ಸು ಬಂದರೆ, ಅನುಕೂಲವಾದಾಗ, ಯಾರೋ ನಮಗೆ ಆ ಸತ್ಕರ್ಮ ಆಚರಣೆ ಮಾಡಬೇಕೆಂಬ ದೃಢವಾದ ಮನಸ್ಸು ಬಂದರೆ ದೇವರ ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ಪೂರ್ವದಲ್ಲಿ ವೈಶ್ವದೇವವನ್ನು ಕೇಳೋಣ, ಅದರ ಮಹತ್ವವನ್ನು ಕೇಳೋಣ. ವಿಧಿ ನಾನು ಮಾಡ್ತೇನೆ, ನಾನು ಕಲಿತೇನೆ, ಈ ವಿಚಾರ ಅಲ್ಲ. ವೈಶ್ವದೇವ ಗೃಹಸ್ಥನಾದವನು ಮಾಡಲೇಬೇಕು ನಿಯಮ. ಸರಳವಾಗಿ ಮಾಡುವ ಬಗೆ ಹೇಗೆ? ಯಾರಾದರೂ ಆಚಾರ್ಯರು ಬಂದಾಗ ಅವರ ಮೂಲಕ ನಮ್ಮ ಆಸಕ್ತಿ ಇದ್ದರೆ, ಅಂದರೆ ಕೊನೆ ಪಕ್ಷ ದೇವರಿಗೆ ಅನ್ನ ನೈವೇದ್ಯ ಮಾಡುವ ದಿನವಾದರೂ, ದಿನನಿತ್ಯ ನಾವು ಅನ್ನ ನೈವೇದ್ಯ ಮಾಡೋದಿಲ್ಲ, ನಾವು ಈ ಒಂದು ಸಂಪ್ರದಾಯ ಇಟ್ಕೊಂಡಿದ್ದೇವೆ, ಈ ಪರ್ವಕಾಲದಲ್ಲಿ ಮಾಡುವಂಥ ಸಂಪ್ರದಾಯ ಇಟ್ಕೊಂಡಿದ್ದೇವೆ ಅಂತ ಆದರೆ ಅವತ್ತಾದರೂ ವೈಶ್ವದೇವವನ್ನು ಮಾಡುವ ಮೂಲಕ ನಮ್ಮ ಕರ್ತವ್ಯ ನಿರ್ವಹಣೆ ಮಾಡುವ ಪ್ರಯತ್ನ ಮಾಡಬಹುದು. ವ್ರತ ಮಾಡುವಂಥದ್ದು ಹೇಳಿದ ಹಾಗೆ ಈ ದಿನ ಈ ದಿನ ಅಭ್ಯಾಸ ಮಾಡಿಕೊಂಡರೆ ಮುಂದೆ ಅದು ನಿರಂತರವಾಗುವಂತೆ ಭಗವಂತ ಅನುಗ್ರಹ ಮಾಡಬಹುದು. ಆ ದೀಕ್ಷೆ ಸಂಕಲ್ಪ ನಮ್ಮದಾಗಬೇಕು. ಆ ದೃಷ್ಟಿಯಲ್ಲಿ, ಇಲ್ಲಾಂದರೆ ಈ ಸ್ಕಿಪ್ ಮಾಡ್ಬೋದಿತ್ತಿದು. ಆಚಾರ್ಯರು ವೈಶ್ವದೇವ ಅನ್ನೋ ಪದವನ್ನು ಹಾಕಿರುವುದರಿಂದ ವೈಶ್ವದೇವದ ಮಹತ್ವವನ್ನು ಒಂದಷ್ಟು ನಾವು ಅರಿಯಬೇಕು. ಮತ್ತೆ ಆಚರಣೆ ಮಾಡುವ ಹುಮ್ಮಸ್ಸಿದ್ದಾಗ ದೇವರು ವ್ಯವಸ್ಥೆ ಮಾಡ್ತಾರೆ, ಸಹಜವಾಗಿ ಬರಬೇಕು, ನಾನು ಮಾಡಬೇಕು, ನನ್ನ ಕರ್ತವ್ಯ ಅಂತ. ಆ ದೃಷ್ಟಿಯಲ್ಲಿ ವಿಷ್ಣುರ್ ನೈವೇದ್ಯ ಶೇಷೇಣ ವೈಶ್ವದೇವಂ ಸಮಾಚರೇತ್ ಯೋ ದೇವ ಹ್ಯತ್ರ ತಿಷ್ಟಂತಿ ವೈಶ್ವದೇವ ಹಿತು ಕರ್ಮಣಿ ಸರ್ವೇಷು ಪಿತು ಮಾಂ ಧ್ಯಾಯೇತ್ ಸರ್ವಕಾಮಾರ್ಥ ಸಿದ್ಧಯೇ ತಥಾ ವ್ಯಾಹೃತಿ ರೂಪೇಶು ಚತುರೂಪಂ ಹರೇ ಸ್ಮರೇತ್ ತಥಾ. ಪ್ರತಿಮಾ ಮಧ್ಯದಲ್ಲಿರುವ ಭಗವಂತನಿಗೆ ನಿವೇದಿಸ ಅನ್ನವನ್ನೇ ವೈಶ್ವದೇವದಲ್ಲೂ ಕೂಡ ಬಳಸುವಂಥದ್ದು. ಅದು ಹೇಗೆ ಆಗ್ತದೆ? ನಾವಿಲ್ಲಿ ದೇವರ ನೈವೇದ್ಯ ಮಾಡಿದ್ವಿ, ಅದೇ ನೈವೇದ್ಯ ತಗೊಂಡೋಗಿ ಅಲ್ಲೂ ಕೂಡ ಅಗ್ನಿಯಲ್ಲೂ ಕೂಡ ದೇವರಿಗೆ ಮಾಡ್ತೇವೆ ಅಂತ ಆದರೆ ಅದು ಹೇಗಾಗುವುದು? ಇಲ್ಲೂ ದೇವರಿಗೆ ಸಮರ್ಪಣೆ ಆಗಿದ್ದು ಮತ್ತೆ ದೇವರಿಗೆ ಅವರ ಶೇಷವನ್ನೇ ಅರ್ಪಣೆ ಮಾಡಿದಾಗ ಆಯ್ತಲ್ಲ ಎಂಬ ಪ್ರಶ್ನೆಯನ್ನು ಬ್ರಹ್ಮಲು ದೇವರೇ ಮಾಡಿದ್ದು ಮುಂದಿನ ಪೇಜ್ನಲ್ಲಿ ಇದೆ. ಹಾಗಾಗಿ ಹೇಗೆ ಮಾಡಬೇಕು? ವೈಶ್ವದೇವಲ್ಲಿ ಆ ಸ್ವೀಕಾರ ಮಾಡುವ ಅಂತರ್ಯಾಮಿ ಭಗವಂತನ ಚಿಂತನೆ ಮಾಡಬೇಕು. ವ್ಯಾಹೃತ ರೂಪದಿಂದ ಭಗವಂತನಿಗೆ ಅರ್ಪಣೆ ಮಾಡುವ ಚಿಂತನೆ. ಬ್ರಹ್ಮದೇವರು ಪ್ರಶ್ನೆ ಮಾಡ್ತಾರೆ, ತ್ವದರ್ಪಿತಾನ್ನಂ ದೇವೇಶ ದೇವಾನಾಂ ಉಚಿತಂ ನೃಣಾಂ ತ್ವದರ್ಪಿತಂ ತು ನೈವೇದ್ಯಂ ಕಥಂ ತ್ವಂ ಪುರುಷೋತ್ತಮ ಗೃಹ್ಣಾಸಿ ಭೋ ಯದಿಷ್ಠಾನೆ ತ್ವದುಚ್ಚಿಷ್ಟಂ ಯತಃ ಪರಂ. ಅದು ನಿನ್ನ ಉಚ್ಚಿಷ್ಟ ಆಗಿ ಬಿಡ್ತದಲ್ವ? ಪ್ರತಿಮೆಯಲ್ಲಿ ದೇವರಿಗೆ ಸಮರ್ಪಣೆ ಮಾಡಿದ ಅನ್ನವನ್ನೇ ಅಗ್ನಿ ರೂಪದಲ್ಲಿ ನಾವು ಆಹುತಿ ಕೊಡುವುದಂತಾದರೆ, ಭಗವಂತನಿಗೆ ಆಹುತಿ ಕೊಡ್ತೇವೆ ಅಂತಾದರೆ, ನಿನ್ನ ನೈವೇದ್ಯ, ನಿನ್ನ ಉಚ್ಚಿಷ್ಟವನ್ನೇ ನೀನೇ ಸ್ವೀಕಾರ ಮಾಡಿದಾಗ ಆಗ್ತದೆ. ನಿನ್ನ ನೈವೇದ್ಯ ಅನ್ನುವಂಥದ್ದು ದೇವತೆಗಳು ಸರಿ, ನಿನ್ನ ಉಚ್ಚಿಷ್ಟ ದೇವತೆಗಳು ಸ್ವೀಕಾರ ಮಾಡಬೇಕು ಸರಿ, ಆದರೆ ನಿನ್ನ ಉಚ್ಚಿಷ್ಟವನ್ನು ನೀನೇ ಸ್ವೀಕಾರ ಮಾಡುವುದು ಹೇಗೆ ಎಂಬ ಪ್ರಶ್ನೆ ಬಂದರೆ ಅದು ಹೇಳ್ತಾರೆ, ಮದರ್ಪಿತಂ ಪ್ರಗೃಹ್ಣಾಮಿ ಯಜ್ಞ ಹೋಮ ದ್ವಿಜಾದಿಷು ಅಸಂಗೋಹಂ ಮಹಾಭಾಗ ತಸ್ಮಾನ್ಮೆ ನಾಸ್ತಿ ಕರ್ಮಣ ಬಂಧನಂ ಪುರುಷಶ್ರೇಷ್ಠ ಮಾಶಂಕೀರ್ ಹತ್ರ ಪುತ್ರಕ. ಮಗನೇ, ನೀನು ಚಿಂತೆ ಮಾಡಬೇಡ, ಪ್ರತಿಮೆಯಲ್ಲಿ ಸಮರ್ಪಿತವಾದಂತಹ ಅನ್ನವನ್ನು ಅಗ್ನಿಮುಖದಲ್ಲಿ ಕೊಟ್ಟಾಗ ನಾನು ಸ್ವೀಕಾರ ಮಾಡ್ತೇನೆ. ಎಲ್ಲಿ? ಯಜ್ಞ ಹೋಮ ದ್ವಿಜಾದಿಶು, ಈ ಯಜ್ಞದಲ್ಲಿ ಹೋಮದಲ್ಲಿ ಇನ್ನು ಬ್ರಾಹ್ಮಣರಲ್ಲಿ ಕೂಡ ಆರಾಧನೆ ಆಗುವಾಗ ದೇವರಿಗೆ ನಿವೇದಿತವಾದ ಅನ್ನವನ್ನೇ ಸಮರ್ಪಣೆ ಮಾಡಬೇಕು ಅಂತ ಇದೆ. ಇಂತಹ ಕಡೆಗಳಲ್ಲಿ ನಾನು ಸ್ವೀಕಾರ ಮಾಡ್ತೇನೆ. ಅಲ್ಲ, ನಿನ್ನ ಉಚ್ಚಿಷ್ಟ ನೀನು ಸ್ವೀಕಾರ, ನನ್ನ ಕರ್ಮ ಬಂಧ ನನಗಿಲ್ಲ, ಅವರಿಗೆ ಅನುಗ್ರಹ ಮಾಡಲಿಕ್ಕಾಗಿ ಅಹಂ ಯದಿ ನ ಗೃಹ್ಣಾಮಿ ತೇಷಾಂತು ಗೃಹಣಂ ಕುತಃ ಭಕ್ತಾನಾಂ ಅದನಾರ್ಥಾಯ ಗೃಹ್ಣಾಮಿ ಕಮಲಾಸನ ತಸ್ಮಾತ್ ನೈವೇದ್ಯ ಶೇಷೇಣ ದದತಾಂ ನಾಸ್ತಿ ಪಾತಕಂ. ನಾನೇ ಸ್ವೀಕಾರ ಮಾಡಲಿಲ್ಲ ಅಂದರೆ ಆ ದೇವತೆಗಳು ಹೇಗೆ ಸ್ವೀಕಾರ ಮಾಡ್ತಾರೆ? ಆ ಬ್ರಾಹ್ಮಣ ಹೇಗೆ ಸ್ವೀಕಾರ ಮಾಡ್ತಾರೆ? ಯಾರಿಗೂ ಸ್ವೀಕಾರ ಮಾಡೋ ಸಾಮರ್ಥ್ಯವೇ ಇರುವುದಿಲ್ಲ. ಒಳಗೆ ಇದ್ದು ಸ್ವೀಕಾರ ಮಾಡುವುದು ಯಾರು? ನಾನೇ. ಹಾಗಾಗಿ ಅಹಂ ಯದಿ ನ ಗೃಹ್ಣ, ನಾನು ಸ್ವೀಕಾರ ಮಾಡಲಿಲ್ಲ ಅಂದರೆ ಅವರಿಗೆ ಸ್ವೀಕಾರ ಮಾಡುವ ಶಕ್ತಿಯೇ ಇರುವುದಿಲ್ಲ. ಹಾಗಾಗಿ ಭಕ್ತರಿಗೆ ಅವರು ಸ್ವೀಕಾರ ಮಾಡಲೆಂಬ ದೃಷ್ಟಿಯಿಂದ ದೇವತೆಗಳಿಗೆ ಬ್ರಾಹ್ಮಣ ರೂಪದಲ್ಲಿ ನಾನೇ ಸ್ವೀಕಾರ ಮಾಡುವುದು ಎಂಬುದನ್ನು ಹೇಳ್ತಾ, ಹಾಗಾಗಿ ನೈವೇದ್ಯ ಶೇಷದಿಂದಲೇ ನನಗೆ ಕೊಡಬೇಕು, ಇದರಲ್ಲಿ ಅಪರಾಧ ಇಲ್ಲ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೆ ದೋಷ ಎಲ್ಲ ಆಗ್ತದೆ. ಪೌನಃಪುಣ್ಯೇನ ಹೇಕತ್ರ ತಜ್ಜಾತೀಯ ತಥೈವ ಚ ನ ಗೃಹ್ಣಾಮಿ ಮಹಾಪ್ರಾಜ್ಞ ಗೃಹ್ಣಾಮಿ ತತ್ರ ತತ್ರ ವೈ. ಪ್ರತಿಮೆಯಲ್ಲಿ ಸಮರ್ಪಣೆಯಾದ ಪದಾರ್ಥವನ್ನು ಪುನಃ ಅದೇ ಪ್ರತಿಮೆ ಸಮರ್ಪಣೆ ಮಾಡ್ತೇವೆ ಅಂತ ದೋಷ ಪ್ರತಿಮಾ ಮಾರ್ಗದಲ್ಲಿ. ಈಗ ಇಲ್ಲಿ ಪ್ರತಿಮೆ ನೈವೇದ್ಯ ಆಯಿತು, ಇದೇ ತೆಗೆದುಕೊಂಡು ಮತ್ತೊಂದು ಕಡೆಯಲ್ಲಿ ದೇವರಿಗೆ ಸಮರ್ಪಣೆ ಮಾಡ್ತೇವೆ, ಪ್ರತಿಮೆಯಲ್ಲಿ ಇಲ್ಲ. ಅಗ್ನಿಮುಖದಲ್ಲಾಗಿದ್ದು ಬ್ರಾಹ್ಮಣ ಮುಖದಲ್ಲಿ ಮಾಡಬಹುದು, ಪ್ರತಿಮಾ ಮುಖದಲ್ಲಾಗಿದ್ದು ಅಗ್ನಿಮುಖದಲ್ಲಿ ಮಾಡಬಹುದು. ದೇವೇರ ನೈವೇದ್ಯವನ್ನೇ ಅದೇ ಪ್ರತಿಮೆ ಇಲ್ಲ ಯಜ್ಞದಲ್ಲಾಗಿದ್ದು ಪುನಃ ಮತ್ತೊಂದು ಯಜ್ಞಕ್ಕೆ ಬಳಸಲಿಕ್ಕಿಲ್ಲ. ಯಜ್ಞಶೇಷವಾಗಿ ಉಳಿದ ಏನು ತುಪ್ಪ ಮೊದಲಾದ ಸಿಕ್ಕಿದೆ, ಆ ತುಪ್ಪ ಮತ್ತೊಂದು ಯಜ್ಞಕ್ಕೆ ಬಳಸಲಿಕ್ಕಿಲ್ಲ. ಹೀಗೆ ಯಾವ ಮಾಧ್ಯಮದಲ್ಲಿ, ಇದು ಪ್ರತಿಮಾ ಮಾಧ್ಯಮ, ಇದು ಅಗ್ನಿ ಮಾಧ್ಯಮ, ಇದು ಬ್ರಾಹ್ಮಣ ಮುಖ, ಹೀಗೆ ಅಂತಿದ್ದಾಗ ಆಯಾ ಮಾಧ್ಯಮದಲ್ಲಿ ಮಾತ್ರ ಸಮರ್ಪಣೆ ಮಾಡಲಿಕ್ಕೆ ಅಂತ ವಿಧಿ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಅಕೃತೆ ವೈಶ್ವದೇವೇತು ಭಿಕ್ಷುಕೆ ಗೃಹಮಾಗತೆ ಉದ್ಧೃತ್ಯ ವೈಶ್ವದೇವಾನಂ ಭಿಕ್ಷಾಂ ದತ್ವಾ ವಿಸರ್ಜಯೇತ್. ವೈಶ್ವದೇವ ಅಕೃತಂ ಪಾಪಂ ಶಕ್ತೋ ಭಿಕ್ಷುರ್ ವ್ಯಪೋಹಿತಂ ನತು ಭಿಕ್ಷು ಕೃತಂ ದೋಷಂ ವೈಶ್ವದೇವೋ ವ್ಯಪೋಹತಿ. ವೈಶ್ವದೇವಕ್ಕೆ ಅಂತ ಒಂದಷ್ಟು ನೇವಿ ತೆಗೆದಿಟ್ಕೊಂಡ್ವಿ. ಆ ಸಂದರ್ಭದಲ್ಲಿ ಭಿಕ್ಷುಕರು ಬಂದರು, ಅವರಿಗೆ ಈ ವೈಶ್ವದೇವವನ್ನು ತೆಗೆದುಕೊಡ್ಬೇಕಂತೆ. ವೈಶ್ವದೇವ ಮಾಡದೆ ಕೊಡಬಾರದು, ಅಂದರೆ ಮಾಡದೆ ಸಮರ್ಪಣೆ ಬರುವುದಿಲ್ಲ. ಆದರೆ ಭಿಕ್ಷುಗೆ ಈ ಸಾಮರ್ಥ್ಯ ಇರ್ತದೆ ದೋಷವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ.
ಸಾಧಾರಣ ಭಿಕ್ಷುಕ ಅಲ್ಲ.
ಆ ಸಾಧಾರಣ ಭಿಕ್ಷುಕರಲ್ಲ, ಯಾರೋ ಬಂದರು ಅಮ್ಮ ತಾಯಿ ಅಂತವ್ರ ಮುಂದೆ ಹೇಳ್ತಾರೆ ಭಿಕ್ಷು ಯಾರಂತ ಹಾಕ್ತಾರೆ, ಅವರೇ ಹಾಕಿದ್ದಾರೆ. ಉದ್ಧತ್ಯ ವೈಶ್ವದೇವಾನ್ ಭಿಕ್ಷುಂ ದತ್ವ, ಭಿಕ್ಷುಗೆ ಕೊಟ್ಟರೆ ವೈಶ್ವದೇವ ಮಾಡಿದಂತಾಯಿತು. ಆ ಭಿಕ್ಷುಗಳಿಗೆ ಅಷ್ಟು ಸಾಮರ್ಥ್ಯ ಇರ್ತದೆ ಅಂತ. ಆಮೇಲೆ ಆ ಭಿಕ್ಷುವಿಗೆ ಕೊಡದೇ ಇದ್ದಾಗ ಬರುವ ಪಾಪವನ್ನು ಈ ವೈಶ್ವದೇವ ಮಾಡದೇ ಇದ್ದಾಗ ಬರುವ ಪಾಪವನ್ನು ಭಿಕ್ಷು ಪರಿಹಾರ ಮಾಡ್ತಾರೆ. ಆದರೆ ಭಿಕ್ಷುಗಳು ಬಂದಾಗ ಅವರಂತ ನಿರಾಕರಣೆ ಮಾಡಿ ನಾವು ವೈಶ್ವದೇವ ಮಾಡಬೇಕು ಮತ್ತೆ ಅಂತ ಹೇಳಿ ಅವರು ಹೋಗಿಬಿಟ್ಟರೆ ಅದರಿಂದ ಯಾವ ದೋಷ ಬರ್ತದೆ, ಆ ದೋಷ ಪರಿಹಾರ ಮಾಡುವ ಶಕ್ತಿ ವೈಶ್ವದೇವಕ್ಕಿಲ್ಲ. ಅಂದರೆ ಯಾರು ಮನೆ ಎದುರು, ಈಗೆಲ್ಲ ಕಡಿಮೆ ಆಗಿದೆಯಲ್ಲ, ಭಿಕ್ಷುಕರೆಲ್ಲ ಮೊದಲು ಬರ್ತಾ ಇದ್ದು ತುಂಬ ಮನೆ ಮನೆಗೆ, ಅದು ಗಂಟೆ ಹೊಡ್ಕೊಂಡು ಬರುವಂತಹ ಅವರು ಒಂದು ಹಂತದವರು ಇದ್ದರು. ಇನ್ನು ಕೆಲವರು ಇಂತಿಂಥ ದಿನಗಳಲ್ಲಿ ಬಂದು ಭಿಕ್ಷೆ ಕೇಳುವವರು ಇದ್ದರು. ಹೀಗೆ ವ್ಯವಸ್ಥೆ ಇತ್ತು. ಈಗ ಭಿಕ್ಷು ಯಾರು? ಯತಿಶ್ಚ ಬ್ರಹ್ಮಚಾರೀಚ ವಿದ್ಯಾರ್ಥಿ ಗುರುಪೋಷಕಃ ಅದ್ವಗ ಕ್ಷೀಣವೃತ್ತಿಶ ಷಡೇತೆ ಭಿಕ್ಷುಕಾ ಸ್ಮೃತಾಃ. ಭಿಕ್ಷುಕರಂದರೆ ಯತಿಗಳು, ಸನ್ಯಾಸಿಗಳು. ನಮ್ಮೇಲೆ ಕೈ ಮಾಡಬೇಡಿ. ಬ್ರಹ್ಮಚಾರಿ, ವಿದ್ಯಾರ್ಥಿ, ಗುರುಗಳಿಗೆ ಭಿಕ್ಷೆಯನ್ನು ಸ್ವೀಕಾರ ಮಾಡಿ ತೆಗೆದುಕೊಂಡು ಹೋಗಿ ಕೊಟ್ಟು ಅವರ ಸೇವೆ ಮಾಡ್ತಾ ಇರುವ ಗುರು ಪೋಷಕ, ಹೀಗೆ ಅಧ್ವಗಃ ಇನ್ನು ದಾರಿ ಹೋಕ, ಮತ್ತೆ ಕ್ಷೀಣವೃತ್ತಿಶ್ಚ ಹೊಟ್ಟೆ ತುಂಬಷ್ಟು ಸಂಪಾದನೆ ಇಲ್ಲದವರು, ಸಂಪಾದನೆ ಹೊಟ್ಟೆ ತುಂಬುವಷ್ಟಿಲ್ಲ. ಕ್ಷೀಣವೃತ್ತಿಶ್ಚ ಮನೆ ಮಾಡಬೇಕು ಮತ್ತೊಂದು ಹೀಗಲ್ಲ, ಅವರ ಉದರ ಪೋಷಣೆಗೆ ಬೇಕಾದಷ್ಟು ಸಂಪಾದನೆ ಆಗ್ತಾ ಇಲ್ಲ, ಅಂಥವರು ಕ್ಷೀಣವೃತ್ತಿ ಅಂತ. ಷಡೇತೆ ಭಿಕ್ಷುಕಾಸ್ಪದ, ಈ 6 ಜನರನ್ನ ಭಿಕ್ಷುಕರು ಅಂತ ಕರೀತಾರೆ. ದೇವಸ್ಥಾನ ಹತ್ತಿರದಲ್ಲಿ ಮತ್ತವರು ಭಿಕ್ಷುಕರು ನಾವು ಹೇಳ್ತೇವಲ್ಲ, ಕೆಲವರು ಎಷ್ಟು ಸಾಲ ಕೊಟ್ಟು ಬಡ್ಡಿ ವಸೂಲು ಮಾಡುವ ಭಿಕ್ಷುಕರು ಇರ್ತಾರೆ. ಇದು ನಾವು ಪೇಪರ್ನಲ್ಲಿ ಮತ್ತೊಂದು ನೋಡ್ತೇವೆ. ಹಾಗಾಗಿ ಭಿಕ್ಷುಕರಂದರೆ ಯಾರು ಈ ರೀತಿ ತಿಳಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಗೃಹಸ್ಥೋ ವೈಶ್ವದೇವಾರ್ಥಂ ಕರ್ಮ ಪ್ರಾರಭತೆ ದಿವ ಅನ್ನಸ್ಯ ಚಾತ್ಮನಶ್ಚೈವ ಸಂಸ್ಕಾರಾರ್ಥಂ ತದಿಷ್ಯತೆ. ಗೃಹಸ್ಥ ವೈಶ್ವದೇವ ಸಂಸ್ಕಾರ, ಇದು ಅನ್ನ ಸಂಸ್ಕಾರವೂ ಹೌದು, ಆತ್ಮ ಸಂಸ್ಕಾರವೂ ಹೌದು. ಅನ್ನದಲ್ಲಿರುವಂತಹ ಪಂಚಸೂನ ಅಂತ, ಅದು 5 ಬಗೆಯಿಂದ ಹುಟ್ಟುವಂಥದ್ದು, ಬೇಯಿಸುವಂಥದ್ದು, ಸುಡುವಂಥದ್ದು ಎಲ್ಲ ದೋಷಗಳು ಅಂತಿದೆ. ಆ ಪಂಚಸೂನ ಪಾಪಗಳು, ಆ ದೋಷಗಳೆಲ್ಲವೂ ಕೂಡ ವೈಶ್ವದೇವದಿಂದ ಪರಿಹಾರವಾಗ್ತದೆ. ಎಲ್ಲವೂ ಸೂಕ್ಷ್ಮ ಜೀವಿಗಳಿರ್ತಾವೆ ಆಹಾರಗಳಲ್ಲೆಲ್ಲ. ಹಾಗಾಗಿ ಅವುಗಳಿಗೆ ನೀರು ಹಾಕಿದಾಗ, ಬೇಯಿಸಿದಾಗ, ಸುಟ್ಟಾಗ, ಏನು ನಾವೇನು ಮಾಡ್ತೇವೆ ಎಲ್ಲವೂ ಮಾಡುವುದರಿಂದ ಆಗುವ ದೋಷ ಪಂಚಸೂನ ಅಂತ 5 ರೀತಿ ಪಾಪಗಳು, ಆ ಪಾಪಗಳು ವೈಶ್ವದೇವದಿಂದ ಪರಿಹಾರ ಆಗ್ತದೆ. ಅದಕ್ಕಾಗಿ ವೈಶ್ವದೇವವನ್ನು ಮಾಡಿಯೇ ಮಾಡಬೇಕು ಅನ್ನುವಂಥ ವಿಧಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಬಲಿಂ ಚೈವ ಕುರ್ಯಾತ್ ನಿತ್ಯಂ ತದರ್ಪಣಂ, ಬಲಿಯನ್ನ ಮಾಡಬೇಕು ಅಂತ. ವೈಶ್ವದೇವ ಬಲಿ, ಬಲಿಹರಣ. ಧರ್ಮಾರ್ಥ ಕಾಮಮೋಕ್ಷಾರ್ಥಿ ಚಕ್ರಾಕಾರಂ ಬಲಿಂ ಹರೇತ್, ಚಕ್ರಾಕಾರೇಣ ಯೋ ವಿಪ್ರಃ ಸದಾ ಭೂತಿ ಫಲಂ ಹರೇತ್, ಭೂತ ಬಲಿಂ ಹರೇತ್, ಸರ್ವಪಾಪ ವಿನಿರ್ಮುಕ್ತ ವಿಷ್ಣುಲೋಕೆ ಮಹೀಯತೆ. ವೈಶ್ವದೇವ ಆದ ಮೇಲೆ ಬಲಿಹರಣ ಮಾಡುವ ಕ್ರಮ ಇದೆ. ಇದು ಮನ್ಮಥ ಸಿದ್ಧಾಂತ ಏನಿತ್ತು ಗ್ರಂಥಾಲಯ ಇದೆಯಲ್ಲ, ಅವರು ಆಹ್ನಿಕ ಮಂಜರಿ ಅಂತ ಮಾಡಿದ್ರಲ್ಲ, ಅದರಲ್ಲಿ ಚಿತ್ರ ಹಾಕಿದ್ದಾರೆ. ಈ ವೈಶ್ವದೇವ ಹರಣ ಮಾಡುವ ಬಗೆ ಹೇಗೆ, ಅದಂಥ ಪುಸ್ತಕದಲ್ಲಿ ಪಟ್ಟಿ ಕೊಟ್ಟಿದ್ದಾರೆ. ಇಂತಿಂಥ ಜಾಗದಲ್ಲಿ ಈ ಮಂತ್ರ ಹೇಳುತ್ತಾ ಈ ದೇವತೆಗಳ ಚಿಂತನೆ ಮಾಡ್ತಾ ಹರಣ ಮಾಡಬೇಕು ಅಂತೆಲ್ಲ. ತತ್ರಾಗತೇಭ್ಯೋ ವಿಪ್ರೇಭ್ಯೋ ದದ್ಯಾ ಶಕ್ತ್ಯನುಸಾರತಃ ಚೋರೋ ವಾ ಯದಿ ವಾ ಚಾಂಡಾಲೋ ವಿಘ್ನಕ ಪಿತೃಘಾತಕ ವೈಶ್ವದೇವ ಸಂಪ್ರಾಪ್ತ ಸೋತಿಥಿ ಸರ್ವಸಂಗ್ರಹ. ಬಲಿಹರಣ ಸಮಯದಲ್ಲಿ ಬರುವ ಬ್ರಾಹ್ಮಣ ಅವರಿಗೆ ಯಥಾಶಕ್ತಿ ದಾನ ಕೊಡಬೇಕಂತೆ. ಅಥವಾ ಆ ಸಂದರ್ಭದಲ್ಲಿ ಒಬ್ಬ ಚಂಡಾಲ ಬರಬಹುದು, ಕಳ್ಳ ಬರಬಹುದು, ಅವರೆಲ್ಲರೂ ಕೂಡ ಅತಿಥಿ ಅಂತ ಆಗ್ತಾರಂತೆ. ಬಲಿಹರಣ ಸಮಯದಲ್ಲಿ ಬರುವ ಎಲ್ಲರೂ ಕೂಡ ಅತಿಥಿ ಅಂತ ಆಗ್ತಾರೆ. ಅವರಿಗೆ ಯಾವ ಎಲ್ಲಿ ತನಕ ಹೇಳ್ತಾರೆ, ತಂದೆಯನ್ನು ಕೊಂದ ಪಾತಕಿ ಬಂದರೂ ಕೂಡ, ಪಿತೃಘಾತಕ ಬಂದರೂ ಕೂಡ ಅವರಿಗೆ ಸರಿಯಾಗಿ ಕೊಡಬೇಕು, ಯೋಗ್ಯವಾದ ಕೊಡಬೇಕು ಅಂತ ತಿಳಿಸಿಕೊಡ್ತಾರೆ. ಮತ್ತೆ ಸುಮುಖ ತುಷ್ಟ ಆದಿತ್ಯ ಸಂಭಾಷೇಣ ಸರಸ್ವತಿ ಸ್ವಾಗತೇನ ಅಗ್ನಯ ಪ್ರೀತ ಆಸನೇನ ಶತಕೃತು. ಬಂದಂತಹ ಅತಿಥಿಗಳಿಗೆ ಸತ್ಕಾರ ಮಾಡುವ ಬಗೆಯಿಂದ ಏನೇ ಲಾಭ ಆಗ್ತದೆ. ಸುಮುಖಾತ್, ಬಂದವರನ್ನ ನಗುಮುಖದಿಂದ ಎದುರುಗೊಂಡರೆ ಸೂರ್ಯಪ್ರೀತನಾಗ್ತಾನಂತೆ. ಇದೆಲ್ಲ ನಮಗೆ ಜಾತಕದಲ್ಲಿ ಆ ಆದಿತ್ಯ ನೀಚನಾಗಿದ್ದಾನೆ, ರವಿ ಬಲ ಇಲ್ಲ, ಹೀಗಾಗಿದೆ, ಹಾಗಾಗಿ ಈ ದೋಷ ಅಂತೆಲ್ಲ ಇದ್ದರೆ ಬಂದ ಅತಿಥಿಗಳ ಸತ್ಕಾರವನ್ನು ನಗುಮುಖದಿಂದ ಮಾಡಿದರೆ ಈ ದೋಷ ಪರಿಹಾರ ಆಗ್ತಾ ಹೋಗ್ತದೆ. ರವಿ ದೋಷ. ಸಂಭಾಷಣೆ ಸರಸ್ವತಿ, ನಗುತ್ತ ಮಾತನಾಡಿಸಿದೆ, ಬಂದವರಿಗೆ ಮುಖ ಕೊಟ್ಟು ಮಾತನಾಡಿಸಿದರೆ ಸರಸ್ವತಿ ಪ್ರೀತರಾಗ್ತಾಳೆ. ಸ್ವಾಗತೇನ ಅಗ್ನಯ, ನಿನಗೆ ಸ್ವಾಗತ ಅಂತ ಕೇಳಿದರೆ ಸಾಕು, ಅಗ್ನಿಗಳು ಪ್ರೀತರಾಗ್ತಾರಂತೆ. ಇನ್ನು ಆಸನ ಶತಕರು, ಬಂದವರಿಗೆ ಕೂತ್ಕೊಳ್ಳಿ, ಇಲ್ಲ ಅವರೇ ಇಲ್ಲಿ ಕುರ್ಚಿ ಖಾಲಿ ಇದೆ ಹೋಗಿ ಕೂತ್ಕೊಳ್ಳೋದು ಇಲ್ಲ, ಬಾಯಿ ಮಾತಲ್ಲಾದರೂ ಬನ್ನಿ ಕೂತ್ಕೊಳ್ಳಿ. ಮೊದಲೆಲ್ಲ ಎಷ್ಟು ಚಂದ ಇತ್ತು, ಗಂಗೋದಕ ಬೇಕಾ ಅಂತ ಕೇಳ್ತಾ ಇದ್ದು ಅಲ್ವಾ? ಆ ಸ್ಮರಣೆ, ಗಂಗೆಯ ಸ್ಮರಣೆ ಆಗ್ತಾ ಇತ್ತು. ನೀರು ಕೊಡೋದು ಮನೆ ನೀರಾದರೂ ಕೂಡ ಗಂಗೋದಕ ಬೇಕಾ, ಆ ಗಂಗೆಯ ಸ್ಮರಣೆ ಆಗೋದು. ನಮ್ಮ ಆ ಸಂಪ್ರದಾಯ ಎಷ್ಟು ಚಂದ ಇತ್ತು. ಈಗ ಕಾಫಿ ಬೇಕಾ, ಜ್ಯೂಸ್ ಬೇಕಾ, ಪುಣ್ಯ ಕಳೆದುಕೊಳ್ಳಿಕ್ಕೆ ಈ ಸಹಜವಿತ್ತು. ದೊಡ್ಡ ನಮ್ಮ ಸ್ಮರಣೆ ಗಂಗಾ ಗಂಗಾ ಅಂತ ಕೂಗಿದರೆ ಎಷ್ಟು ಯೋಜನ ಪರ್ಯಂತ ಶುದ್ಧವಾಗ್ತದೆ ಅಂತೆಲ್ಲ ಮಹಿಮೆ ಹೇಳುವಾಗ ಇತ್ತು. ಅಂದರೆ ನಮ್ಮ ಸಂಪ್ರದಾಯವೇ, ನಾವೇ ಮಾಡ್ತಾ ಇದ್ದಿದ್ದು. ಅಂದರೆ ತಲೆಮಾರು ಬದಲಾದಂತೆ ಕಳೆದುಕೊಳ್ಳುವ ಬಗೆ ಹೀಗೆ. ಹಾಗಾಗಿ ವೈಶ್ವದೇವ ಬಲಿಹರಣ ಇತ್ಯಾದಿಗಳು ಇತ್ತು, ಕಳ್ಕೊಂಡಿದ್ದೇವೆ. ಅತಿಥಿರ್ಯಸ್ಯ ಭಗ್ನಾಶೋ ಗೃಹ ಪ್ರತಿನಿವರ್ತತೆ ತತಸ್ಯ ದುಷ್ಕೃತಂ ದತ್ವ ಪುಣ್ಯಮಾದಾಯ ಗಚ್ಚತಿ. ಮೊನ್ನೆ ಹೇಳಿದ್ವಿ ವಿಚಾರ ಇದು.
ಯಾವ ಬಂದಂಥ ಅತಿಥಿಗಳಿಗೆ ಮನಸ್ಸಿಗೆ ನೋವು ಮಾಡಿದರೆ, ಅವರು ಮನಸ್ಸು ತಮ್ಮ ಆಸೆ ಪೂರ್ಣವಾಗದೆ ಹೋದರೆ ಅವರು ನಮಗೆ ಪಾಪವನ್ನು ಕೊಟ್ಟು ಹೋಗ್ತಾರಂತೆ. ಹಾಗಾಗಿ ಅದು ಬಂದ ಅತಿಥಿಗಳಿಗೆ ಯೋಗ್ಯವಾದ ಸತ್ಕಾರವನ್ನು ಮಾಡಬೇಕು. ತಥೋ ಗೋದೋಹನ ಮಾತ್ರಂ ವೈ ಕಾಲಂ ತಿಷ್ಠ ಗೃಹಾಂಗಣೆ ಅತಿಥಿ ಪ್ರೇಕ್ಷಣಾರ್ಥಾಯ ತದೂರ್ತಂತು ದಗಚ್ಚಯ. ಈ ಊಟ ಮಾಡುವ ಪ್ರಸಂಗ ಪೂಜೆ ಆಗಿದೆ, ಬಲಿಹರಣವಾಗಿದೆ. ಆದ ಮೇಲೆ ಊಟ ಮಾಡುವುದಕ್ಕೆ ಮೊದಲು ಗೋದೋಹನ ಕಾಲ, ಒಂದು ಹಾಲು ಕರೆಯುವಷ್ಟು ಕಾಲದಷ್ಟು ಸಮಯ ಅಂಗಳಕ್ಕೆ ಹೋಗಿ ನಿಂತು ಯಾರು ಬರ್ತಾರೋ ಏನೋ, ಯಾರು ಬರೋದಿಲ್ಲ ಬಿಡಿ, ಮನೆಯಲ್ಲಿ ಅಂಗಳದ ವ್ಯವಸ್ಥೆ ಇಲ್ಲ ಈಗ. ಆದರೆ ನಿರೀಕ್ಷೆ ಮಾಡಬೇಕು, ಅತಿಥಿ ಬರಬೇಕು, ಅತಿಥಿಗೆ ಪುರಸ್ಕಾರ ಮಾಡಿದ ಮೇಲೆ ಆಹಾರ ಸ್ವೀಕಾರ ಮಾಡಬೇಕು ಅನ್ನೋದೆಲ್ಲ ಶಾಸ್ತ್ರದ ಮಾತುಗಳು. ನಿರೀಕ್ಷೆ ಮಾಡೋದು ತಪ್ಪಿಲ್ಲ, ಬರ್ತಾರಲ್ಲ, ಯಾರು ಬರುವುದಿಲ್ಲ ಗ್ಯಾರಂಟಿ, ನಮ್ಮನೆ ಯಾರು ಬರ್ತಾರೆ, ನಮ್ಮ ಧೈರ್ಯ ಇರ್ತದೆ. ಆದರೂ ಶಾಸ್ತ್ರ ಒಂದೆರಡು ನಿಮಿಷ ಒಂದು ನೋಡಿ ಮತ್ತೆ ಊಟ ಮಾಡಬೇಕು ಎಂಬುದೆಲ್ಲ ಶಾಸ್ತ್ರದ ಮಾರ್ಗಗಳು. ಹಾಗಾಗಿ ಯಥಾಶಕ್ತಿ. ಶ್ರೀಕೃಷ್ಣಾರ್ಪಣಮಸ್ತು.